ಸಾಂಸ್ಕೃತಿಕ ನಗರಿ ಮೈಸೂರಿನ ಕಲಾಮಂದಿರದ ಆವರಣದಲ್ಲಿ ನಡೆದ ರಾಷ್ಟೀಯ ರಂಗೋತ್ಸವ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿ ಹಾಗೂ ನಾಟಕಕಾರ ಡಾಕ್ಟರ್ ಕೆ ವೈ ನಾರಾಯಣಸ್ವಾಮಿ ನಿನ್ನೆ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನಸ್ವಾಮಿ ಮತ್ತು ಇಲಾಖೆಯ ಸಹಾಯಕ ನಿರ್ದೇಶಕ ಎಂ ಎಂವಿ ಸುದರ್ಶನ್ ಉಪಸ್ಥಿತರಿದ್ದರು ಬಳಿಕ ಡಾಕ್ಟರ್ ಕೆ ವೈ ನಾರಾಯಣಸ್ವಾಮಿ ರಂಗಭೂಮಿಯು ಸಮಾಜ ಮತ್ತು ಮನುಷ್ಯನ ನಡುವಿನ ಬಿಕ್ಕಟ್ಟುಗಳನ್ನು ಪ್ರಸ್ತುತಪಡಿಸುವ ಒಂದು ವೇದಿಕೆಯಾಗಿದೆ ನಾಗರಿಕತೆ ನವೀನತೆ ಜೊತೆಗೆ ನವೋದ್ಯಮದ ಪ್ರತಿರೂಪವಾಗಿದೆ ರಂಗಭೂಮಿಯು ಸಮಾಜದ ವಿವಿಧ ಮಜಲುಗಳನ್ನು ಬಿಂಬಿಸುತ್ತದೆ ಎಂದು ಹೇಳಿದರು ಆ ಮೀಮಾಂಸೆಯ ನವನವನ್ವೇಷನಿ ಶಾಲನೆ ಅಂತಂದ್ರೆ ಪ್ರತಿ ಕ್ಷಣವೂ ಹೊಸದಾಗ್ತಿರುವ ಮತ್ತು ಹೊಸ ರೀತಿಯಾದಂಥ ಅರ್ಥಗಳನ್ನ ಶೋಧಿಸ್ತಿರುವ ಹೊಸ ರೂಪಗಳನ್ನ ಪಡ್ಕೊಳ್ತಾ ಇರುವಂತಹ ಒಂದು ಸಾಮರ್ಥ್ಯ ಒಂದು ಆ ಕಲೆಯ ಒಂದು ಪ್ರಯಾಣ ಅಂತಹ ಒಂದು ಕಲೆ ಇದು ನಾಟಕ ಹಿರಿಯ ಸಾಹಿತಿ ಪ್ರೊಫೆಸರ್ ಜಿ ಎಸ್ ಸಿದ್ದರಾಮಯ್ಯ ರಂಗಭೂಮಿ ಕಲೆಯಲ್ಲಿ ನಿಸರ್ಗ ತತ್ವ ಹಾಗೂ ಪಂಚಭೂತಗಳು ಅಡಗಿವೆ ಮನುಷ್ಯನ ಧರ್ಮವನ್ನು ನಿಸರ್ಗದತ್ತ ಕೊಂಡೊಯ್ಯುವುದು ಹಾಗೂ ಮಾನವೀಯತೆಯನ್ನು ಎತ್ತಿ ಹಿಡಿಯುವುದು ರಂಗಭೂಮಿಯ ಮನೋಧರ್ಮವಾಗಿದೆ ಎಂದು ಅಭಿಪ್ರಾಯಪಟ್ಟರು ಅದರ ಬಗ್ಗೆ ಸ್ವಾಮಿ ಅವರು ಹೇಳಿದ್ದಾರೆ ನಮ್ಮ ರಂಗಭೂಮಿ ಕಾಲದಿಂದಲೂ ಕೂಡ ಇಲ್ಲಿನವರೆಗೂ ಅವ್ಯಾಹತವಾಗಿ ನಡ್ಕೊಂಡು ಬಂದಿದೆ ಜಗತ್ತಿನೊಳಗೆ ವಿವಿಧ ರೀತಿಯ ರಂಗಭೂಮಿಗಳಿದ್ದಾವೆ ಆದರೆ ಆ ಎಲ್ಲವುಗಳ ಉದ್ದೇಶ ಏನು ಅಂತಂದರೆ ಮನುಷ್ಯನ ಕೇಡನ್ನು ನಿವಾರಿಸುತ್ತಾ ಮನುಷ್ಯತ್ವದ ಕಡೆಗೆ ಮನುಷ್ಯನ ಮನಸ್ಸನ್ನು ಬೆಳೆಸುವುದರೊಳಗೆ ಬೆಳೆಸುವುದರ ಕಡೆಗೆ ಅದು ತುಳಿತಕ್ಕಂಥದ್ದು